Welcome back to another new vlog. ಕಿಚನಲ್ಲಿ morning morning ಇವತ್ತು ಸ್ಪೆಷಲು ನೀರು ದೋಸೆ, ಹಾಲು, ಹಾಲಿಗೆ ಜೇನುತುಪ್ಪ, ಮತ್ತು ಸ್ಪೆಷಲು ಇದಿದೆ ಪೀನಟ್ ಬಟರ್. ಸೊ ಹಾಲಿಗೆ ಸ್ಪೆಷಲು. ಕೆಲಸಕ್ಕೆ ಲೇಟ್ ಆಯಿತು, ಇನ್ನು ಅರ್ಜೆಂಟ್ ಅರ್ಜೆಂಟ್ ಹೊರಡಬೇಕು. ಹಾಗೆ ಸ್ಪೆಷಲ್ ಉಂಟು ಇಲ್ಲಿ ನಮ್ಮೊಟ್ಟಿಗೆ ಇವತ್ತು ಮಟನ್. ಮಟನ್ ಉಂಟು. ಮಟನ್ ತಿನ್ನೋದಿಲ್ಲ ಬೆಳಿಗ್ಗೆ ಬೆಳಿಗ್ಗೆ. ಸೊ ಇವತ್ತು ಸ್ಪೆಷಲ್ ಏನು ಅಂತ ಹೇಳಿದರೆ ದೋಸೆಗೆ ಪೀನಟ್ ಬಟರ್ ಹೀಗೆ ಹಾಕಬೇಕು.
ಅಲ್ಲ, ನಾನು ಪಾಡಿದ್ದೆ.
ಹಾಂ, ಹೀಗೆ ಹಾಕಿ ಹೀಗೆ ಹಾಕಿ ಹ್ಞೂ ಟೇಸ್ಟ್ ನೆಕ್ಸ್ಟ್ ಲೆವೆಲ್. ಹಾಂ, ನಮ್ಮಮ್ಮ ಬೆಳ್ಳಂ ಬೆಳಗ್ಗೆ ಎದ್ದು ಇಷ್ಟೆಲ್ಲ ರೆಡಿ ಮಾಡಿದ್ದಾರೆ, ಮಗ ಮಗ ಕೆಲಸಕ್ಕೆ ಹೋಗ್ತಾನೆ ಅಂತ. ಒಂದು ತಿನ್ನೋದು ತಿಂದು ಸೀದಾ ಕೆಲಸಕ್ಕೆ. ಬೆಳಿಗ್ಗೆ ಎಷ್ಟು ಬೇಗ ಎದ್ರು ಟೈಮ್ ಸಾಕಾಗೋದಿಲ್ಲ ಹೋಗ್ಲಿಕ್ಕೆ, ಅಲ್ಲಮ್ಮ? ಎಷ್ಟೇ ಬೇಗ ಎದ್ರು ಟೈಮ್ ನನಗಿಂತ ಸ್ಪೀಡ್ ಓಡ್ತದೆ. ಸೊ ಹಾಲು ಹಾಗೆ ಜೇನುತುಪ್ಪ. ಅರೆ ಯಾರು ಜೇನುತುಪ್ಪ, ಜೇನುತುಪ್ಪ ಹಣ ಕೊಟ್ಟದ್ದು. ಆಹಾ, ನೆಕ್ಸ್ಟ್ ಲೆವೆಲ್. ದೋಸೆ ತಿನ್ನೋದು, ಹಾಲು ಕುಡಿಯೋದು, ಡ್ಯೂಟಿಗೆ ಸೀದಾ.
Fuck, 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 fuck. So ಯಾಕೆ ಅಂತ ಹೇಳಿದರೆ ನಾನು ಮೈಕ್ ನಂದು ಹೊರಗಡೆ ಇಟ್ಟು ಇಷ್ಟೊತ್ತು ವ್ಲಾಗ್ ಮಾಡಿಕೊಂಡು ಬಂದೆ ಮಾರ್ರೆ. ಶೇಟ್, ನಂದು ಮೈಕ್ ಕ್ಯಾಮರಾದಲ್ಲಿ ಹೊರಗಡೆಯಿಂದ ಇತ್ತು. ಶೇಟ್ ಶೇಟ್ ಶೇಟ್, ಮೈಕ್ ಹೊರಗಡೆ ಇತ್ತು, ನಾನು ಮಾತ್ರ ಮೈಕ್ ಒಳಗಡೆ ಉಂಟು ಅಂತ ಎಣಿಸ್ಕೊಂಡು ನಾನು ಇಷ್ಟೆಲ್ಲ ಮಾತಾಡ್ಕೊಂಡು ಬಂದೆ. ಫಕ್. ಇವತ್ತಿನ ವ್ಲಾಗು ಏನಿಲ್ಲ, ನಾನು ವ್ಲಾಗಲ್ಲಿ ಮಾಡ್ತೀನೋ ದೇವರಿಗೆ ಗೊತ್ತು. ಫಾಕ್.
ಈಗ ಗಂಟೆ ನಾಲ್ಕಾಯಿತು. ಸೊ ಬೆಳಿಗ್ಗೆ ನಂದು ಬೊಜ್ಜಾಯಿತು. ಎಂತ ಅಂತ ಹೇಳಿ ನಾನು ವೀಡಿಯೋ ಮಾಡ್ತಾಯಿದ್ದೆ, ಬಟ್ ಥಿಂಗ್ ಏನಂತ ಹೇಳಿದರೆ ನಾನು ಈ ನನ್ನ ಆ್ಯಕ್ಷನ್ ಕ್ಯಾಮರಾಕ್ಕೆ ಒಳಗಡೆಯಿಂದ ಹಾಕಬೇಕಿತ್ತು ನನ್ನದು ಇದು ಮೈಕು, ಯಾವುದಾದ್ರು ಹೆಲ್ಮೆಟ್ನ ಒಳಗಡೆ ಇಡಬೇಕಿತ್ತು ಮೈಕು. ಬಟ್ ಯಾವುದೇ ತಲೆ ನಾನು ಇಲ್ಲಿ ಸಿಕ್ಕಿಸಿಟ್ಟಿದ್ದೆ. ಸಿಕ್ಕಿಸಿ ಅಂದರೆ ಇಲ್ಲಿ ಮ್ಯಾಗ್ನೆಟ್ ಇದೆ, ಆ ಮ್ಯಾಗ್ನೆಟಿಗೆ ತಾಗಿಸಿಟ್ಟಿದ್ದೆ. ಏನೋ ಪುಣ್ಯಕ್ಕೆ ನಾನು ಬರೋ ಸ್ಪೀಡಿಗೆ ಉದ್ರಿ ಹೋಗಿಲ್ಲ ಮೈಕು. ಇಲ್ಲಿದೆ ಹದಿನಾಲ್ಕು ಸಾವಿರದ ಮೈಕ್ ಉದ್ರಿ ಹೋಗಿಲ್ಲ, ಟೆನ್ಷನೇ ಬೇರೆ. ಸೊ ಉದ್ರಿ ಹೋಗಿಲ್ಲ. ಫಾಕ್, ನನಗಂತೂ ನಾನು ಜಸ್ಟ್ ಹೀಗೆ ಇಲ್ಲಿ ಇಲ್ಲಿ ಮಣಿಪಾಲಕ್ಕೆ ಈ ಸರ್ಕಲಿಗೆ ಬರುವಾಗ ನನಗೆ ಮುಟ್ಟಿ ನೋಡಿದ್ದು, ಮುಟ್ಟಿ ನೋಡುವಾಗ ಇಲ್ಲಿ ಹೊರಗಡೆ ಉಂಟು ಮೈಕ್. ನನಗಂತೂ ಫುಲ್ ಸೈಕ್ ಆಯಿತು. ಒಂದೊಳ್ಳೆ ವ್ಲಾಗ್ ಮಾಡ್ಕೊಂಡು ಬಂದೆ, ಎಲ್ಲ ಫ್ಲಾಪ್ ಆಯಿತು. ಸತ್ತೇ ಹೋಗಲಿ, ಫ್ಲಾಪ್ ತುಂಬಾ ವೀಡಿಯೋ ಆಗಿದೆ. ಸೊ ಇನ್ನು ಆಗ್ತಾನೆ ಇರುತ್ತೆ, ಆಗಲಿ, ಟೆನ್ಷನ್ ತಗೊಳ್ಳಿಕ್ಕೆ ಇಲ್ಲ ಅದರಲ್ಲಿ. ಸೊ ನಾನೀಗ ಹೋಗ್ತಾಯಿದ್ದೀನಿ ಮನೆಗೆ. ಸೊ ಕೆಲಸ ಎಲ್ಲ ಮುಗೀತು.
ಸೊ ಈಗ ಸ್ನಾನ ಆಯಿತು, ಸ್ನಾನ ಆಗಿ ಫ್ರೆಶ್ ಅಪ್ ಆಗಿ ಆಯಿತು. ಈಗ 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 ಏನು ನಂದು ಕೆಲಸ ಏನು ಕೆಲಸ ಸಾರಿ ನನ್ನ ಕೆಲಸ ಏನು ಅಂತ ಹೇಳಿದರೆ, ಈ ನನ್ನ ಐಫೋನು ಈಗ ಚಾರ್ಜ್ ಆಗ ಆಗ್ತಾ ಇರೋದು ಒಂಬತ್ತನೇ ಸಲ. ದಿನಕ್ಕೆ ಒಂಬತ್ತು ಸಲ ನಾನು ಈ ಐಫೋನ್ನ ಚಾರ್ಜ್ ಮಾಡ್ತೀನಿ. ಎಡಿಟಿಂಗು, ನಂದು ನಾರ್ಮಲ್ ಯೂಸು, ಕಾಲಿಂಗು, ಇಂಟರ್ನೆಟ್ ಪ್ರತಿಯೊಂದು ಕೂಡ. ಸೊ ಎಡಿಟಿಂಗ್ ನನಗೆ ಇದಕ್ಕೆ ತುಂಬ ತುಂಬ ಚಾರ್ಜ್ ಬೇಕು ಈ ಐಫೋನು. ಸೊ ನನ್ನ ಐಫೋನು ಅರ್ಧ ಜೀವ ಹೋಗಿದೆ ನಂದು ಐಫೋನ್ದು. ಸೊ ಇನ್ನು ಅರ್ಧ ಜೀವ ಇದೆ. ಆ ಅರ್ಧ ಜೀವದಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ನನಗೆ ಆಗಬೇಕು. ಅದಾದಮೇಲೆ ನಾನು ಲ್ಯಾಪ್ಟಾಪ್ ತಗೊಳ್ತೀನಿ ಎಡಿಟಿಂಗ್ ಮಾಡಲಿಕ್ಕೆ. ಈಗ ಬೇಡ, ಯಾಕಂತ ಹೇಳಿದರೆ ಸಬ್ಸ್ಕ್ರೈಬರ್ಸ್ ತುಂಬ ಇಲ್ಲ ನೋಡಿ. ಸಬ್ಸ್ಕ್ರೈಬರ್ಸ್ ಆದ ನಂತರ ಲ್ಯಾಪ್ಟಾಪ್ ತಗೊಳ್ಳೋಣ. ಸೊ ಈಗ ನಂದು ಕೆಲಸ ಏನು ಅಂತ ಹೇಳಿದರೆ, ಫಸ್ಟ್ ಹೋಗಿ ಕಿಚನು, ಕಿಚನಲ್ಲ ಸಾರಿ, ದೇವರ ಕೋಣೆ, ದೇವರ ಕೋಣೆಗೆ ಒಂದು ಕೈ ಮುಗಿದು ನೆಕ್ಸ್ಟ್ ಕಿಚನು, ಡೈರೆಕ್ಟಾಗಿ ಕಿಚನ್ಗೆ
ದೊಂಪ ಉಂಟು ಮೊನ್ನೆ
ಹೌದಪ್ಪ.
ನೈಟ್
<laughs>
ಮರ್ಲಲೆ ಕಾಣ್ತೇವೆ.
ಡ್ಯೂಟಿ ಬಿಟ್ಟು ಕೆಲಸಕ್ಕೆ ಬಂದೈತೆ ಈಗ ಫ್ಯಾಮಿಲಿ ಟೈಮ್ ಅದೇ.
ಟೈಮ್ ಏನಾಗ್ತಂದು ಏನಾಗುತ್ತಂದ ನೈಟ್ ಬಿಟ್ಟು ಕೆಲಸ ಬರುತ್ತೆ.
ಹ್ಞೂ ಹ್ಞೂ <laughs> ಅಮ್ಮ ಎಂಚಾಣ ಯೂಟ್ಯೂಬ್ ವೀಡಿಯೋಸ್ ಪೂರ ತೂಯರತ ಎಂಚಾತ ಹೇಗೆ ಆಗಿದೆ?
ಏನಾಗುತ್ತೆ ಆಯ್ತು, ಸೂಪರ್, ಚೆಂದಾಗಿದೆ, ಒಳ್ಳೆ ಆಗಿದೆ, ಎಡ್ಡೆ ಆಯ್ತು.
ಅಕ್ಕ ಹೇಗೆ ಡಿ ಮಾರ್ಟ್ ವೀಡಿಯೋ ನೋಡಿದ್ಯಾ?
ತೂಯೆ ಲಾಯ್ಕ್ ಆತು.
ಹೇಗಾಗಿದೆ?
ಅಗಲ ಎನ್ನಿರಲ್ಲೇರ ಅಲ್ಲ ಅದಾಗ ಪಾರ್ದಿಲ್ಲ ಒಂದು ಡ್ರೆಸ್ ಇನಿ ಪಾರ್ದಿಲ್ಲ.
ಆ ಅಕ್ಕ ಮತ್ತು ಆ ಅಮ್ಮ ಇಬ್ಬರು ಸೇಮ್ ಡ್ರೆಸ್ ಹಾಕೊ ಬಂದಿದ್ರು. ಈಗ ಕೆಲಸ
ಆರು ಸೇಮ್ ಡ್ರೆಸ್ ಅತ್ತ ಅವು ಚೂಡಿದಾರ ಪಡಂಬ
ಏನಾಗುತ್ತೆ
ಏನು ಹೇಳಿದರೆ ಪಾಡ್ವತೀನಿ.
ಲಕ್ ಮಾರೆ ಎಂಕ್ ಮೀ ಓಡಲ್ ಶೇ ಶೇ ಶೇ.
ಏ ದೊಂಪ
ಹಾಂ ದೊಂಪ ನೋಡುವ ಮಾರ, ನಾಳಿದಲ್ಲ, ನೀನು ಸುಮ್ಮನೆ ಎತ್ಕೋ.
ಬೇಗ ಬರಬೇಕು.
ನೀ ಸುಮ್ಮನೆ ಆಯ್ಕ, ನೀನು ಸುಮ್ಮನೆ.
ಈ ಪೋ ಅಲ್ಲಿ ಚಿಕ್ಕಮ್ಮ ಕಡಬುಡೆ ಬಂತೀರಿ ಪೋದು ಬೇಗ ಬರ.
ಎಲ್ಲ ಸ್ಪೆಷಲ್ ಉಂಟಾ?
ಐಟಮ್ ಪೂರ ಕಡಬುಡೆ ಬಂತೀರಿ ನಿಕ್ ದೊಂಪದಿಲ್ಲಡ್ ಮಲ್ದಿನ
ಏನು ಐಟಮ್? ಹೆಂಗದ ಐಟಮ್ ಬಿಡ್ಚಿ ಮಾರೆ.
ಹೆಂಗ್ ಕಡಬುಡೆ ಬಂತಿ ನಿಕ್ಕತ್ತು ಪೋ.
ಇವಳಿಗೆ ಐಟಮ್ ತರಿಸಿ ಕೊಡ್ಲಿಕ್ಕೆ ನಾನು ಹೋಗ್ಬೇಕಂತೆ ದೊಂಪಕ್ಕೆ. ದೊಂಪಕ್ಕೆ ಹೋಗಿ ನಾನು ಇವಳಿಗೆ ಐಟಮ್ ತಂದು ಕೊಡ್ಬೇಕು ತಿನ್ಲಿಕ್ಕೆ.
ಚಿಕ್ಕ ಮನೆ ಪನ್ನಿ
ಹೊಟ್ಟೆ ಬಂದರೆ ಇದೊಂದು ತಿನ್ಲಿಕ್ಕೆ ಒಂದು ಒಳ್ಳೆ ಇರ್ತದೆ.
ನಿನ್ನೆ
ಮತ್ತೆ ಮತ್ತೆ ಪ್ರಯೋಜನ ಎಂತಿಲ್ಲ. ಡೆಲಿವರಿ ಆದ್ಮೇಲೆ ಗಮ್ಮತ್ತು ಉಂಟು, ಈಗ ಗಮ್ಮತ್ತು ಇರ್ತದೆ ಅದೇ.
ಡೆಲಿವರಿದ ಬಾಕಿ.
ಡೆಲಿವರಿ ನಾನು ವಿಡಿಯೋ ಹಾಕ್ತೇನೆ ನೋಡಿ ನೀವು ಯಾವ ಥರ ಇರ್ತದೆ ಅಂತ ಸೀನ್.
ಏತ್ ಏತ್ ಮಂತಿಯ
ಸೊ ನಮ್ಮದು ಭಾವನೆಗೆ ಡೈಲಿ ಎಣ್ ಇದು ಇರ್ತದೆ ಅಂತ ಹೇಳ್ತಾರೆ, ಎಣಿಸೆ ಇರ್ತದೆ ಹೆಂಡತಿಯದ್ದು. ಎಂತ ಭಾವ
ದೂರ ಹೋಗ್ತೀರಿ?
ಆ ದಗಬೋತಲ್ಲಿ
ದೂರ ಹೋಗ್ತೀರಿ?
ನಮ್ಮ ಯೂಟ್ಯೂಬ್ ವಿಡಿಯೋ ಆಯ್ತನ್ ಅಂದೆ.
ಅಂಚನಾ? ಸರಿ ಸರಿ. ಅವ ದಾದ ಎಂಚ ಮಲ್ಪುನು?
ದಾದಾ ಬನ್ನಿ. ಹಾಂ ಕೊರ್ಪೆ ಇದು ಇಂಚೆನೆ ಕೊರ್ಪೆ ಎರಡು. ನಮ್ಮ ಮನೇಲಿ ಮುಗಿಯುವುದಲ್ಲ ಇವರದ್ದು ಕಾಲ್, ಇಡೀ ದಿನ call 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 call, ಇಡೀ ದಿನ ಕಾಲ್.
ಹಲೋ,
ಎಂತ ಕಾಲ್ ಮಾಡ್ತಾರೆ ಗೊತ್ತಿಲ್ಲ. ಸೊ ಇನ್ನು ವಿಡಿಯೋ ಎಡಿಟಿಂಗ್ ಸ್ಟಾರ್ಟ್. ನಂದು ವಿಡಿಯೋ ಎಡಿಟಿಂಗ್ ಮಾಡ್ಲಿಕ್ಕೆ ಉಂಟು.
ಇವ ಈಗ ಬೆಳಗ್ಗೆ ಹದಿಮೂರು ಏಳ್ನೂರ ನಲ್ವತ್ತಿತ್ತಲ್ಲ, ಈಗ ಹದಿನಾಲ್ಕು ಸಾವಿರದ ನಲ್ವತ್ತು, ಮುನ್ನೂರು ರೂಪಾಯಿ ಜಾಸ್ತಿ ಆಯ್ತು.
ಬಂಗ್ ಬಂಗಾರಕ್ಕ
ಹಾಂ,
ಬಂಗಾರಕ್ಕೆ ರೇಟು ಏರ್ತಾ ಉಂಟು ಈ ಲೋಕದಲ್ಲಿ ಅಲ್ಲ.
ಚಿನ್ನ
ಚಿನ್ನ ಬಂಗಾರ ಚಿನ್ನ ಬಂಗಾರ ಎಲ್ಲ ಒಂಜೆತದೆ.
ಬಂಗಾರಕ್ಕಲ್ಲ, ಚಿನ್ನಕ್ಕೆ.
ತುಳು ಬಂಗಾರ
ನಾನು ಸ್ವಲ್ಪ ಬಂಗಾರ ಮಾಡಿ ಇಡಬೇಕಂತ ಇದ್ದೆ, ಕಷ್ಟ ಉಂಟಲ್ಲ ಮಾಡಲಿಕ್ಕೆ, ತುಂಬ ರೇಟ್ ಜಾಸ್ತಿ ಉಂಟಲ್ಲ ಅಲ್ಲ ನಾ ಹುಡುಗಿ.
ಗೋಲ್ಡ್ ನಂಗೆ ಗೊತ್ತಿಲ್ಲ. Hello
so video editing start ನಂದು, ಮತ್ತೆ ಸಿಗ್ತೇನೆ ನಿಮಗೆ.
ಅದೇ ವಿಡಿಯೋ ಕೊಡ್ತೀವಿ ಕಣ್ಣು ಅರ್ಥ ಆಗುದು
ಸೊ ಈಗ ಬಂದುಬಿಟ್ಟು ಅಮ್ಮನದು ಊಟ ಆಗ್ತಾ ಉಂಟು ಇಲ್ಲಿ.
ಮಲ್ಲಲ್ಲ ಕಾಣು
ನಂದು ಈಗ ಊಟ ಆಗ್ಲಿಕ್ಕೆ ಪೆಂಡಿಂಗ್ ಉಂಟು. ಸ್ಪೆಷಲ್ ಎಂತ ಅಮ್ಮ ಇವತ್ತು?
ಮಟನ್.
ಅಮ್ಮ ಸ್ಪೆಷಲ್ ಎಂತದ?
ಈಗ ದಿನಾಲ ಮಟನ್ ಗಿಟನ್ ಕೊಂಡು ಪಾಡುವೆ ಐನೂರು ಕೊರ್ಪಂತಿದ್ದಲ್ಲ ಒಂದು ಪೈಸೆ ಕೊಡ್ತಿದ್ದಿ.
ಇದೇಗೇನೆ ಕೊರಡೆ ನಾವು ಅಮ್ಮ ಕೊರ ನಮಗೇನು ಅದೇ
ಹೆಂಗೆ ಗೊತ್ತು
ಈಗ
ಅಮ್ಮ ದೂರ ಬಿರ ಬಂದು.
ಯಾಂತಾಲ ಮಲ್ದಿಜಿ ಮಾ ಯಾಂತಾಲ ಮಲ್ದಿಜಿ ಮಾರೆ.
ನಿಮ್ಮ ಮುಟ್ಟಾಳ ಮನೆ ನಾನು ಕುಶಾಲ ಮಾಡ್ಕೊಡ್ತೀನಿ ನಾನು. ಒಂದು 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 ವಾರ ಕೊಡ, ನಾನು ತಿಂಗಳು ಕೊಡಕ್ಕೆ ಮಾಡ್ಕೊಡ್ತೀನಿ. ಉಂಡು ಕ್ಯಾಶ್ ಕೊಡ ನಿಕ್ಕು ಗೂಗಲ್ ಪೇ ಕೊಡ ಕ್ಯಾಶ್.
ಇನ್ನು ಕಿಚನಿಗೆ ಹೋಗ್ತೇನೆ ನಾನು, ಕಿಚನಲ್ಲಿ ಸ್ಪೆಷಲ್ ಉಂಟು. ಸೊ ಕಿಚನ್ ಸ್ಪೆಷಲ್ ಬಂದ್ಬಿಟ್ಟು ಎಂತ ವೈಟ್ ರೈಸ್ ಮಾರೆ. ಅಮ್ಮ ರೈಸ್ ಇಜ್ಜೆ ಅವೇನ ರೈಸ್ ಒಂಚೂರು. ಇಲ್ಲಿ ಬಂದ್ಬಿಟ್ಟು ಬಾಯ್ಲ್ಡ್ ರೈಸು, ಇಲ್ಲಿ ಬಂದ್ಬಿಟ್ಟು ಟೊಮೆಟೊ ಸಾರು. ಫ್ರಿಜ್ಜಲ್ಲಿ ಎಂತ ಉಂಟು? ಫ್ರಿಜ್ಜಲ್ಲಿ ಆಲ್ವೇಸ್ ಫ್ರಿಜ್ ಉಂಟು ಅಷ್ಟೇ. ಇದು ಬಂದ್ಬಿಟ್ಟು ಸಾರು, ರಾಗಿ ಜ್ಯೂಸು. ರಾಗಿ ಜ್ಯೂಸ್ ಕುಡಿಯೋದೊಳ್ಳೆ. ದ್ರಾಕ್ಷಿ ಉಂಟು, ಬೇರೆ ಏನಿಲ್ಲ ಮಾರೆ ಕಿಚನಲ್ಲಿ ತಿನ್ನಲಿಕ್ಕೆ.
ಸೊ ಒಂದೊಳ್ಳೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೇನೆ. So till there take care, bye ಹೇಳ್ತೆ. ಈಗ ಊಟ ಮಾಡಿ ಎಡಿಟಿಂಗ್ ಮಾಡಲಿಕ್ಕೆ ಉಂಟು. ಸೊ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ತದೆ, ನಂತರ ಮಲ್ಗೋದು. So till there take care, tata, bye. Full mood off ನನಗೆ ಕಿಚನ್ ನೋಡಿ, ಫುಲ್ ಮೂಡ್ ಆಫ್. ಬಾಯ್.